ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರ ಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಗಣಪತಿ ಹಬ್ಬದ ದಿವಸ ಯಾವ ರೀತಿ ಗಣಪತಿಯ ಅರ್ಚನೆಯನ್ನು ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಗಣಪತಿಯ ಪೂರ್ಣ ಅನುಗ್ರಹ ಆಗುತ್ತೆ, ಯಾವುದನ್ನು ಮಾಡಬಾರ್ದು, ಹೇಗೆ ಮಾಡಬೇಕು, ವಿಸರ್ಜನೆಯ ಕ್ರಮ ಹೇಗೆ, ಯಾವ ಮಂತ್ರವನ್ನು ಹೇಳಿದ್ರೆ ಬೇಗ ಗಣಪತಿ ಒಲಿತಾನೆ, ಹೀಗೆ ಅನೇಕ ವಿಷಯಗಳನ್ನು ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳಿಕ್ಕಿದ್ದೇವೆ. ಯಾವುದೋ ಒಂದು ರೀತಿ ವಿಘ್ನಗಳು ಬರ್ತಾ ಇರುತ್ತೆ ಜೀವನದಲ್ಲಿ. ಏನೋ ಒಳ್ಳೆ ಕೆಲಸ ಮಾಡಬೇಕು ಅಂತ ಇರ್ತೀವಿ, ಆದ್ರೆ ಆಗೋದೇ ಇಲ್ಲ. ಅಥವಾ ಇನ್ನೇನು ಹತ್ರಕ್ಕೆ ನಮಗೆ ಫಲ ಸಿಗಬೇಕು, ಅಷ್ಟರಲ್ಲಿ ದೂರ ಹೋಗ್ಬಿಡುತ್ತೆ, ಕೈಗೆ ಸಿಗೋದಿಲ್ಲ, ಕೈಗೆ ಬಂದಿದ್ದು ಬಾಯಿಗೆ ಬರೋಲ್ಲ. ಹೀಗೆ ಅನೇಕ ತರಹದ ಕಷ್ಟಗಳನ್ನು ಜೀವನದಲ್ಲಿ ಅನುಭವಿಸ್ತಾ ಇರ್ತೀವಿ. ನಮ್ಮ ಎಲ್ಲ ವಿಘ್ನಗಳು ಕಳಿಬೇಕು ಅಂತ ಆದ್ರೆ ಇರೋದು ಒಂದೇ ಉಪಾಯ, ಅದೇ ಗಣಪತಿ ಪೂಜೆ. ಗಣಪತಿ ಪೂಜೆ ಗಣಪತಿ ಹಬ್ಬ ಬಂದಾಗ ಮಾತ್ರ ಅಲ್ಲ, ಯಾವುದೇ ಕೆಲಸ ಮಾಡಿದಾಗಲೂ ಕೂಡ ಮೊಟ್ಟ ಮೊದಲಿಗೆ ಮಾಡಬೇಕಾದ ಪೂಜೆ ಅಂದ್ರೆ ಅದು ಗಣಪತಿ ಪೂಜೆ. ಗಣಪತಿನ ಪೂಜೆ ಮಾಡ್ಲಿಲ್ವಾ ಆ ಸತ್ಕರ್ಮನೇ ಸರಿಯಾಗಲ್ಲ, ಮಾಡ್ಲಿಕ್ಕೆ ಆಗಲ್ಲ, ವಿಘ್ನ ಬಂದ್ಬಿಡುತ್ತೆ. ಆದರೆ ಗಣಪತಿ ಪೂಜೆಯನ್ನು ಮಾಡಿದ್ರೆ ಆಗ ಖಂಡಿತ ಯಾವುದೇ ವಿಘ್ನ ಬರಲ್ಲ, ಖಂಡಿತ ನಾವು ಮಾಡೋ ಕೆಲಸ ಫಲಕಾರಿಯಾಗುತ್ತೆ. ಈ ನಿಟ್ಟಿನಲ್ಲಿ ಗಣಪತಿ ಪೂಜೆ ತುಂಬಾ ಮುಖ್ಯ. ನಾವು ಅನ್ಕೊಳ್ತೀವಿ ಗಣಪತಿಗೆ ಯಾಕೆ ಇಷ್ಟು ಪ್ರಾಧಾನ್ಯ, ಗಣಪತಿಗಿಂತ ದೊಡ್ಡ ದೇವರೇ ಇಲ್ವಾ? ನಿಜವಾಗಿ ಗಣಪತಿಗಿಂತ ದೊಡ್ಡ ದೇವರು ಅಂದ್ರೆ ಗಣಪತಿಯ ತಂದೆನೇ ಇದ್ದಾರೆ, ರುದ್ರದೇವರೇ ಇದ್ದಾರೆ. ಗಣಪತಿಯ ತಾಯಿ ಪಾರ್ವತಿ ದೇವಿ, ಗೌರಿ ದೇವಿನೇ ಇದ್ದಾಳೆ. ಗೌರಿ ಗಣೇಶ ಹಬ್ಬ ಒಟ್ಟೊಟ್ಟಿಗೆ ಬರುತ್ತೆ. ಗೌರಿನೇ ದೊಡ್ಡೋಳಿದ್ದಾಳೆ. ಯಾಕೆ ಗೌರಿಯನ್ನು ನಾವು ಪ್ರಾರ್ಥಿಸೋದಿಲ್ಲ, ರುದ್ರದೇವರನ್ನೂ ಪ್ರಾರ್ಥಿಸೋಲ್ಲ, ಗಣಪತಿಗೆ ಮಾತ್ರ ಈ ಸ್ಥಾನಮಾನ ಯಾಕೆ ಅಂದ್ರೆ ನಾವು ಗಣಪತಿಯನ್ನು ನಿಜವಾಗಲ್ಲ ಆರಾಧನೆ ಮಾಡೋದಲ್ಲ. ಗಣಪತಿಯ ಒಳಗಡೆ ವಿಶ್ವಂಭರ ಅಂತ ವಿಷ್ಣುವಿನ ರೂಪ ಇದೆ. ನಾವೆಲ್ಲ ಹರಿಸರ್ವೋತ್ತಮ ಅಂತೀವಿ, ದೇವ್ರು ದೊಡ್ಡವನು, ವಿಷ್ಣು ದೊಡ್ಡವನು ಅಂತ. ಆ ವಿಷ್ಣುವಿನ ಆ ವಿಶ್ವಂಭರ ರೂಪ ಏನಿದೆ ಅದು ಗಣಪತಿಯ ಒಳಗಡೆ ಇದೆ. ಆ ವಿಶ್ವಂಭರನ ಪೂಜೆಯನ್ನೇ ಮುಖ್ಯವಾಗಿ ಪ್ರತಿ ಸತ್ಕರ್ಮದ ಮೊದಲು ನಾವು ಮಾಡೋದು. ಈ ನಿಟ್ಟಿನಲ್ಲಿ ಗಣಪತಿ ಪೂಜೆ ಅಂದ್ರೆ ಗಣಪತಿಯ ಒಳಗಡೆ ಇರೋ ವಿಶ್ವಂಭರನ ಪೂಜೆ. ಸರಿ, ನಾವು ಗಣಪತಿಯ ಪೂಜೆಗೆ ಬರೋಣ. ಪೂಜೆಯನ್ನ ಮಾಡಬೇಕಾದ್ರೆ ಎಂಥ ಗಣಪತಿ ಪೂಜೆ ಮಾಡಬೇಕು? ಈಗೆಲ್ಲ ನೋಡ್ತೀವಿ ಮಣ್ಣಿನ ಗಣಪತಿ, ಮಣ್ಣಿನಿಂದ ಗಣಪತಿ ಮೂರ್ತಿಯನ್ನ ಮಾಡೋದು. ಇದನ್ನ ಹಿಂದಿನ ದಿವಸ ಅಲ್ಲ, ಒಂದು ವಾರದ ಹಿಂದಿಂದನೇ ಪ್ರಯತ್ನ ಪಡ್ತಾ ಇದೆ. ಗಣಪತಿ ಮುಖ ಬರಬೇಕು ಅಂದ್ರೆ ಅದಕ್ಕೆ ತುಂಬಾ ಶ್ರಮ ಪಡಬೇಕು, ಚೆನ್ನಾಗಿ ಗಣಪತಿಯ ಆಕಾರ ಬರ್ಬೇಕು. ಯಾಕೆಂದ್ರೆ ನಾವು ಯಾವ ದೇವರಿಗೆ ಪೂಜೆ ಮಾಡ್ತೀವಿ ಅದರ ಆಕಾರ ತುಂಬಾ ಚೆನ್ನಾಗಿರ್ಬೇಕು. ಅಂದ್ರೆ ಅದರ ಕಣ್ಣು, ಅದರ ಸೊಂಡಲು, ಅದರ ಕೈ, ಬಾಯಿ ಎಲ್ಲ ಪ್ರತಿಯೊಂದು ಚೆನ್ನಾಗಿ ಬರ್ಬೇಕು, ಮೂಡಿರ್ಬೇಕು. ಅಂಥ ಒಂದು ಪ್ರತಿಮೆಗೆ ಪೂಜೆ ಮಾಡಿದ್ರೆ ಆಗ ಆ ಪ್ರತಿಮೆಯ ಒಳಗಡೆ ಇರೋ ದೇವರು ಬೇಗ ನಮ್ಗೆ ಅನುಗ್ರಹ ಮಾಡ್ತಾರೆ. ಅದರಿಂದ ಗಣಪತಿಯ ವಿಗ್ರಹವನ್ನ ಮಣ್ಣಿನಿಂದ ತಯಾರಿಸೋರಾದ್ರೆ ಒಂದಾ ಬೇರೆಯವ್ರು ತಯಾರು ಮಾಡಿದ್ದನ್ನ ಸ್ವೀಕಾರ ಮಾಡ್ಬೇಕು, ಇಲ್ಲ ನಾವೇ ಮಾಡಿದ್ರೆ ಇನ್ನೂ ಪ್ರೀತಿ ಗಣಪತಿಗೆ, ಚೆನ್ನಾಗಿ ಮಾಡ್ಬೇಕಷ್ಟೆ. ಹಿಂದಿನ ದಿವಸ ನಾವು ಮನೆಗೆ ಗಣಪತಿಯ ಮೂರ್ತಿಯನ್ನು ತಗೊಂಡು ಬರ್ತೀವಿ. ಮನೆಗೆ ಬಂದಾಗ ಮನೆ ಒಳಗಡೆ ಇದ್ದ ಸ್ತ್ರೀಯರೆಲ್ಲ ಹೊರಗೆ ಬರ್ಬೇಕು ಮೊದಲು. ಅಂದ್ರೆ ಮನೆ ಒಳಗಡೆ ಇದ್ದವರೆಲ್ಲ ಬಾಗಿಲ ಹತ್ರ ಬಂದು ಆ ಬಂದ ಮೂರ್ತಿಗೆ ಮಂಗಳಾರತಿಯನ್ನು ಮಾಡಿ ಸ್ವಾಗತವನ್ನು ಮಾಡಬೇಕು. ಗಣಪತಿ ಬಂದಿರ್ತಾನೆ, ಬಂದಾಗ ಆಗಲೇ ಅವನಿಗೆ ಅವತ್ತಿನಿಂದನೇ ಆರಾಧನೆ ಪ್ರಾರಂಭ. ಅದನ್ನ ಮಂಗಳಾರತಿಯನ್ನು ಮಾಡಿ ನಂತರ ಆ ಗಣಪತಿಯ ಮೂರ್ತಿಯನ್ನ ತಗೊಂಡು ಬಂದು ಆ ಗೌರಿ ಹತ್ರ ಪೂಜೆ ಮಾಡೋ ಸ್ಥಳದಲ್ಲೇ ಅಲ್ಲ, ಪಕ್ಕಕ್ಕೆ ಇಟ್ಟಿರ್ತೀವಿ, ದೇವರ ಮನೆ ಹತ್ರನೋ ಏನೋ ಒಂದು ಶುದ್ಧವಾದ ಸ್ಥಳದಲ್ಲಿ ಇಟ್ಟಿರ್ತೀವಿ. ಆಗ ಒಂದು ನಮಸ್ಕಾರವನ್ನು ಮಾಡಬೇಕು ಆ ಗಣಪತಿಯ ಆ ಮೂರ್ತಿಗೆ, ಅದು ಮಣ್ಣಿನ ಮೂರ್ತಿಯಾಗಲಿ ಮತ್ತೊಂದಾಗಲಿ. ನಮಸ್ಕಾರವನ್ನು ಮಾಡ್ತಾ ಹೇಳ್ಬೇಕು, ನಮ್ಮ ಉದ್ಧಾರಕ್ಕೆ ನೀನು ನಮ್ಮ ಮನೆಗೆ ಇವತ್ತು ಬಂದಿದ್ಯಾ, ನಾಳೆ ನಮ್ಮ ಪೂಜೆಯನ್ನು ತಗೊಂಡು ನೀನು ಅನುಗ್ರಹಿಸ್ಬೇಕಪ್ಪ, ಎಲ್ಲ ನಿರ್ವಿಘ್ನವಾಗಿ ಮಾಡ್ಬೇಕು ಅಂತ ಆಗಲೇ ಪ್ರಾರ್ಥನೆ ಮಾಡ್ಬೇಕು. ಇಷ್ಟು ಮಾಡಿ ಮಾರನೇ ದಿವಸ ಗಣಪತಿಯ ಪ್ರತಿಷ್ಠಾಪನೆಯನ್ನ ಗೌರಿ ಮಂಟಪ ಏನಿರುತ್ತೆ ಅದರ ಹತ್ರಕ್ಕೆ ಮಾಡ್ತೀವಿ. ಗೌರಿ ಮೇಲೆ ಗಣಪತಿನ ಕೂಡಿಸ್ಬಿಟ್ರೆ ತಪ್ಪಾಗ್ಬಿಡುತ್ತೆ. ಎಷ್ಟೋ ಮನೇಲಿ ನಾವು ನೋಡ್ತೀವಿ, ಅದು ಗಣಪತಿ ಮೂರ್ತಿ ದೊಡ್ಡದಾಗಿರುತ್ತೆ, ಗೌರಿ ಇದು ಒಂದು ಅರ್ಶಿನಂತೆ ಏನೋ ಒಂದು ಬೆಟ್ಟ ಇರುತ್ತೆ, ಅದನ್ನು ಹಾಕಿರ್ತೀರಿ. ಮೇಲೆ ದೊಡ್ಡದಾಗಿ ಗಣಪತಿ ಇಟ್ಟು ಅದ್ರ ಮುಂದೆ ಚಿಕ್ಕದಾಗಿ ಒಂದು ಗೌರಿ ಇದು ಇರುತ್ತೆ. ಅದ್ರ ಹಾಗೆ ಮಾಡಬಾರ್ದು. ತಾಯಿ ದೊಡ್ಡವಳು, ತಾಯಿಯ ಕೆಳಗಡೆ ಮಗುವನ್ನ ಇಡಬೇಕು. ಹಾಗಾಗಿ ಗಣಪತಿಯನ್ನ ಗೌರಿ ದೇವಿಯ ಕೆಳಗಡೆ ಇಡಬೇಕು ಆ ಗಣಪತಿಯ ಮಣ್ಣಿನ ಮೂರ್ತಿಯನ್ನ. ಇಡಬೇಕಾದ್ರೆ ಅಲ್ಲಿ ಸುಮ್ಮನೆ ಹಾಗೆ ಇಟ್ಬಿಡೋದಲ್ಲ. ಮೊದಲು ಯಾವುದೇ ದೇವತೆ ಆಗಲಿ ಯಾರೇ ಗುರುಗಳಾಗ್ಲಿ ಬರೋ ಮುಂಚೆ ನಾವೇನ್ ಮಾಡ್ತೀವಿ, ಮನೆಯಲ್ಲಿ ಆಸನ ಹಾಕಿ ಏನೇನು ಸಿದ್ಧತೆ ಮಾಡ್ಬೇಕು ಎಲ್ಲ ಮಾಡಿರ್ತೀವಿ. ಆ ಕಾಲು ತೊಳ್ಕೊಳ್ಳಿಕ್ಕೆ ಅಂತ ಹಿಡಿದು ಎಲ್ಲ ಮಾಡಿರ್ತೀವಿ. ಅಂದಮೇಲೆ ಗಣಪತಿ ಬಂದಲ್ಲಿ ಕೂಡಬೇಕು ಅಂದ್ರೆ ಒಂದು ದಿವಸ ನಾವು ಮಾಡೋ ಪೂಜೆಯನ್ನು ಸ್ವೀಕಾರ ಮಾಡಬೇಕು ಅಂದ್ರೆ ಒಳ್ಳೆ ಸ್ಥಳ ಚೆನ್ನಾಗಿ ಶುದ್ಧ ಮಾಡಿರ್ಬೇಕು. ಅದು ಹೇಗೆ ಮಾಡೋದು? ಮಂಟಪದ ಆ ಮಧ್ಯದಲ್ಲಿ ಒಂದು ಬೆಳ್ಳಿ ತಟ್ಟೆಯನ್ನು ಇಟ್ಟಿರಬೇಕು, ಅಥವಾ ಒಂದು ತಾಮ್ರದ ತಟ್ಟೆಯನ್ನು ಇಡಬೇಕು, ಅಕ್ಕಿ ಹಾಕಬೇಕು, ಅದ್ರ ಮೇಲೆ ಕಲಶ ಇಡಬೇಕು, ಆ ಕಲಶದಲ್ಲಿ ಅಭಿಮಂತ್ರಣ ಮಾಡಿರ್ಬೇಕು, ಅದರ ಹತ್ತಿರಕ್ಕೆ ಈ ಗಣಪತಿಯ ಮೂರ್ತಿಯನ್ನ ಇಡಬೇಕು. ಆಮೇಲೆ ಆ ಗಣಪತಿಯ ಪೂಜೆ ಪ್ರಾರಂಭ. ಅಲ್ಲಿ ರಂಗೋಲಿಗಳನ್ನು ಹಾಕಬೇಕು, ಅಷ್ಟದಲ ಪದ್ಮ ಹಾಕಬೇಕು, ಹೀಗೆ ಇದೆಲ್ಲ ಇದೆ. ಇದೆಲ್ಲವನ್ನು ಮಾಡಿದಾಗ ಅಲ್ಲಿ ಗಣಪತಿ ಬಂದು ಆ ಮೂರ್ತಿಯ ಒಳಗಡೆ ತನ್ನ ಸನ್ನಿಧಾನವನ್ನು ಇಡ್ತಾರೆ. ಇನ್ನು ಕೆಲವರು ಗಣಪತಿಯ ಮೂರ್ತಿಯನ್ನು ಹೊಂದಿರೋಲ್ಲ. ಸಾಮಾನ್ಯವಾಗಿ ಹೋಮಾದಿಗಳಲ್ಲಿ ನೋಡ್ಬೇಕಾದ್ರೆ ಗಣಪತಿ ಪೂಜೆಯನ್ನು ಮಾಡಿಸ್ತಾರೆ. ಅಲ್ಲಿ ಗಣಪತಿ ಮೂರ್ತಿ ಇರಲ್ಲ, ಏನ್ ಮಾಡಿರ್ತಾರೆ, ಅಡಿಕೆ ಬೆಟ್ಟ ಏನಿರುತ್ತಲ್ಲ ಅದನ್ನ ಇಟ್ಟಿರ್ತಾರೆ, ಅಡಿಕೆ ಬಟ್ಲು ಅಂತಾರು ಕರಿಬೋದು, ಅದನ್ನ ಇಟ್ಟಿರ್ತಾರೆ, ಅದಕ್ಕೆ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಕೆಲವರು ಅರಶಿನದ ಕೊಂಬಿರುತ್ತೆ, ಅರಶಿನದ ಕೊಂಬಿಗೆ ಪೂಜೆ ಮಾಡಿಸ್ತಾ ಇರ್ತಾರೆ. ಯಾಕಂದ್ರೆ ಅದು ಗಣಪತಿಯ ಪ್ರತೀಕ, ಅಲ್ಲಿ ಗಣಪತಿ ಇರ್ತಾನೆ ಅಂತ ಅದಕ್ಕೆ ಪೂಜೆ ಮಾಡಿಸ್ತಾ ಇರ್ತಾರೆ. ಗಣಪತಿ ಆಗ್ಲಿ ರುದ್ರದೇವರಾಗ್ಲಿ ಪ್ರತಿಯೊಬ್ಬರು ಎಲ್ಲಾ ಕಡೆ ತಮ್ಮ ಸನ್ನಿಧಾನವನ್ನು ಇಟ್ಟಿರ್ತಾರೆ. ನಮ್ಮ ದೇಹದ ಒಳಗಡೆನೂ ಇದ್ದಾರೆ, ಆದ್ಮೇಲೆ ಆ ಪದಾರ್ಥ ಇರಲ್ವಾ, ಅದರಲ್ಲೂ ಆ ಅಡಿಕೆ ಬಟ್ಲು ಅದೇ ರೀತಿ ಅರಿಶಿನದ ಕೊಂಬು ವಿಶೇಷವಾಗಿ ಅಲ್ಲಿರ್ತಾರೆ. ಅಷ್ಟೇ ಅಲ್ಲ, ಅದ್ರ ಹತ್ರ ಒಂದು ನಾಣ್ಯ ಇಡಬೇಕು, ಒಂದು ಬಂಗಾರದ ನಾಣ್ಯ, ಒಂದು ಬೆಳ್ಳಿಯ ನಾಣ್ಯ, ಅದನ್ನ ಇಟ್ಟು ಅಲ್ಲಿ ಪೂಜೆಯನ್ನ ಮಾಡ್ಬೇಕು. ಇಷ್ಟು ಈ ಗಣಪತಿಯ ಮೂರ್ತಿ ಏನು ಇಡ್ತೀವಲ್ಲ ಅಂತ ಸ್ಥಳದ ಬಗ್ಗೆ ಹೇಳಿದ್ದು. ಕಲಶ ಪೂಜೆ ಅಂತೂ ಇದ್ದೇನೆ. ಕಲಶ ಪೂಜೆ ಇಲ್ಲದೇನೆ ಯಾವ ಪೂಜೆಯನ್ನು ಕೂಡ ಮಾಡೋ ಹಾಗಿಲ್ಲ. ಒಂದು ಕಲಶದಲ್ಲಿ ನೀರನ್ನು ತುಂಬಿಸಿ ಆ ನೀರಿನಲ್ಲಿ ಈ ಮಾವಿನ ಚಿಗುರೆಲೆಗಳೇನಿದೆ ಅದನ್ನೆಲ್ಲ ಹಾಕಿ ಪೂಜೆಯನ್ನು ಮಾಡಬೇಕು. ಒಮ್ಮೆ ಮೂರ್ತಿ ಪ್ರತಿಷ್ಠಾಪನೆ ಅಂದ್ರೆ ಒಂದ್ ಕಡೆ ಇಟ್ಟರೆ ಅದನ್ನ ಆಗಾಗ ಆಗಾಗ ಅಲಾಡಿಸ್ತಾ ಇರೋದು, ಹಂಗೆ ಮಾಡಬಾರ್ದು. ಈ ಗಣಪತಿಗೆ ಹೂವನ್ನು ಹಾಕ್ತೀವಿ, ಮತ್ತೆ ಗೌರಿಗೂ ಹಾಕ್ತೀವಿ, ಎಲ್ಲ ಮಾಡ್ತೀವಿ. ಆ ಹೂವನ್ನೇನೋ ಅಲಂಕಾರ ಮಾಡ್ಬೇಕು, ಚೆನ್ನಾಗಿ ಕಾಣ್ಬೇಕು ಬಂದು ನೋಡೋರ್ಗೆ ಅಂತ ಹೇಳಿ ಆಚೆ ಈಚೆ ಸರಿಸಿ ಸರಿಸಿ ಮಾಡ್ಬೇಕಾದ್ರೆ ಆ ಮೂರ್ತಿಯನ್ನು ಒಂದಿಷ್ಟು ಹದಿನೈದು ಇಪ್ಪತ್ತು ಸಲ ಅಲ್ಲಾಡಿಸಿರ್ತೀವಿ. ಹಾಗೆಲ್ಲ ಮಾಡಬಾರ್ದು. ಅಲ್ಲಾಡಿಸಿದ್ರೆ ಅಲ್ಲಿ ಸನ್ನಿಧಾನ ಇರಲ್ಲ. ಒಂದ್ಸಲಿ ಕೂಡಿಸಿದ ಮೇಲೆ ಅದು ಹಾಗೆ ಇರಬೇಕು. ಸುತ್ತಲೂ ಮುತ್ತಲು ಹೂವನ್ನು ಬೇಕಾದ್ರೆ ಆಚೆ ಈಚೆ ಮಾಡ್ಬೋದು, ಅದಕ್ಕೆ ಹಕ್ಕಿದೆ. ಮೂರ್ತಿಯನ್ನೇ ಆಚೆ ಈಚೆ ಅಲಗಾಡಿಸಿ ಪೂಜೆಯನ್ನು ಮಾಡಬಾರ್ದು. ಅದನ್ನ ಮಾತ್ರ ತಲೆಯಲ್ಲಿ ಇಟ್ಕೊಳ್ಬೇಕು. ಇನ್ನು ಗಣಪತಿಗೆ ಪೂಜೆಯನ್ನು ಮಾಡಬೇಕು ಅಂತ ಹೂವನ್ನು ತಗೊಂಬರ್ತೀವಿ. ಆ ಹೂವಿನ ಬಗ್ಗೆ ನೀವು ನಿಮ್ಮ ಮನೆಯಲ್ಲಿ ಬೆಳೆದಿರೋ ಹೂವಾದ್ರೆ, ನಿಮ್ಮ ಸಂಬಂಧಿಕರ ಮನೆಯಲ್ಲಿ ಬೆಳೆದಿರೋ ಹೂವಾದ್ರೆ ತುಂಬಾ ಶ್ರೇಷ್ಠ. ಅಂಥ ಹೂಗಳನ್ನ ನೀವೇ ಹೋಗಿ ಅದನ್ನು ಕಿತ್ಕೊಂಡು ಬಂದು ಹಾಕಿದ್ರೆ ತುಂಬಾ ಒಳ್ಳೆಯದು. ನಾವೇನ್ ಮಾಡ್ತೀವಿ, ಹೊರಗಿದ್ದ ಹೂವನ್ನು ತಗೊಂಬರ್ತೀವಿ ನಿಜ, ಆದ್ರೆ ಆ ಹೂವನ್ನು ಹಾಗೆ ಹಾಕ್ಬಿಡೋದಲ್ಲ, ಅದನ್ನೆಲ್ಲ ಚೆನ್ನಾಗಿ ನೀರಿನ ಮುಖಾಂತರ ಪ್ರೋಕ್ಷಣೆಯನ್ನು ಮಾಡಿ ಅದನ್ನು ಶುದ್ಧ ಮಾಡಿ ಹಾಕಬೇಕು. ಈ ರೀತಿ ಗಣಪತಿಯ ಪೂಜೆಯ ಅಂಗವಾಗಿ ಇದನ್ನೆಲ್ಲ ನೆನ್ಪಿಟ್ಕೊಳ್ಬೇಕು. ಇನ್ನು ಗಣಪತಿಗೆ ನೈವೇದ್ಯ ಸಮರ್ಪಣೆಯನ್ನು ಮಾಡಬೇಕು. ನೈವೇದ್ಯ ಸಮರ್ಪಣೆ ಮಾಡಬೇಕಾದ್ರೆ ಏನೇನು ಮಾಡಬೇಕು ನಮಗೆ ಗೊತ್ತು. ಮೋದಕ, ಕಡುಬು ಅಂದ್ರೆ ಗಣಪತಿಗೆ ತುಂಬಾ ಇಷ್ಟ. ಇಪ್ಪತ್ತೊಂದು ಕಡುಬುಗಳು, ಇಪ್ಪತ್ತೊಂದು ವಿಳೆದೆಲೆ, ಇಪ್ಪತ್ತೊಂದು ಬೆಲ್ಲದ ಅಚ್ಚು, ಇಪ್ಪತ್ತೊಂದು ಪಂಚಕಜ್ಜಾಯ, ಇಪ್ಪತ್ತೊಂದು ಕಬ್ಬು, ಇಪ್ಪತ್ತೊಂದು ಬಾಳೆಹಣ್ಣು, ಎಲ್ಲ ಇಪ್ಪತ್ತೊಂದು. ಹಾಗಾದ್ರೆ ನೀವು ನಮಸ್ಕಾರ ಮಾಡೋದು ಎಷ್ಟು? ಇಪ್ಪತ್ತೊಂದು ನಮಸ್ಕಾರ ಹೊಡಿಬೇಕು. ಬಸ್ಕಿ ಹೊಡೆಯೋದು ಅಂತ ಬಸ್ಕಿ ಹೊಡೆಸ್ತಾ ಇರ್ತಾರೆ, ಖಂಡಿತ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು, ಗಣಪತಿ ಮುಂದೆ ಹಾಗೆ ನಮಸ್ಕಾರ ಮಾಡೋದು ಒಳ್ಳೇದು. ಆದ್ರೆ ಹಾಗೆ ನಮಸ್ಕಾರ ಮಾಡ್ಬೇಕು ಅಂತಿಲ್ಲ. ಗಣಪತಿಗೆ ಉದ್ದಂಡ ನಮಸ್ಕಾರ ಮಾಡಬೇಕು ಪುರುಷರು, ಸ್ತ್ರೀಯರು ಪಂಚಾಂಗ ನಮಸ್ಕಾರ. ಗಣಪತಿಯನ್ನ ಪ್ರಾರ್ಥನೆ ಮಾಡ್ಬೇಕಾದ್ರೆ ಗಣಪತಿ ಮುಂದೆ ಏನು ನಮಗೆ ಕಾಣಿಸ್ತಾ ಇದ್ದಾನೆ ಅವನ ಮೂರ್ತಿ ಹೇಗಿರ್ಬೇಕು? ಮಣ್ಣಿನ ಮೂರ್ತಿಯನ್ನು ತಗೊಂಬರ್ತೀವಿ ನಿಜ, ಕಲರ್ ಕಲರ್ ಮೂರ್ತಿಯನ್ನ ತಗೊಂಬರ್ತೀವಿ. ವಸ್ತುತಃ ಗಣಪತಿಯ ರೂಪ ಹೇಗಿದೆ ಅದನ್ನ ನಾವು ತಿಳ್ಕೊಬೇಕು. ಗಣಪತಿ ಇರೋದು ರಕ್ತಾಂಬರೋ ರಕ್ತತನು ರಕ್ತಮಾಲ್ಯಾನುಲೇಪನಃ ಮಹೋದರೋ ಗಜಮುಖ ಪಾಶದಂತಾಂಕುಶಾಭಯೇ ಅಂತ ತಿಳಿಸುವಂತೆ ರಕ್ತಾಂಬರ ಅವನು, ಅವನ ವಸ್ತ್ರ ಅದು ರಕ್ತ, ಕೆಂಪು ಬಣ್ಣ. ಕೆಂಪು ಅಂದ್ರೆ ಅತಿ ಕೆಂಪು ಅಂತ ಅರ್ಥ ಅಲ್ಲ, ನಸುಗೆಂಪು, ಆ ಥರದ ಕೆಂಪು. ಇನ್ನು ಅವನ ದೇಹದ ಬಣ್ಣ ಅದು ರಕ್ತ ಬಣ್ಣ, ಕೆಂಪು ಬಣ್ಣ. ಇನ್ನು ಆ ಗಣಪತಿ ಹೊತ್ತಿರೋ ಶಲ್ಯ ಆಗ್ಬೋದು, ಅದು ಕೆಂಪುಗಿದೆ, ವಸ್ತ್ರನೂ ಕೆಂಪು. ಅಷ್ಟೇ ಅಲ್ಲ, ಅವನ ಕೈಲಿರೋ ಆಯುಧಗಳಿರುತ್ತೆ. ಯಾವ್ದ್ಯಾವ್ದೋ ಆಯುಧ, ಶಂಖಚಕ್ರ ಗದೆಗಳನ್ನು ಇಟ್ಬಿಟ್ರೆ ಗಣಪತಿಗೆ ಅದು ಗಣಪತಿಯ ಆರಾಧನೆ ಅನ್ನಿಸ್ಕೊಳ್ಳಲ್ಲ. ಗಣಪತಿಯ ಆರಾಧನೆ ಅಂದ್ರೆ ಅವನ ಕೈನಲ್ಲಿ ಇಂತಿಂಥ ಆಯುಧಗಳಿರುತ್ತೆ. ಯಾವ್ದು ಯಾವುದು? ಅವನು ತನ್ನ ಬಲಗೈ, ಅವನಿಗೆ ಒಟ್ಟು ನಾಲ್ಕು ಕೈ, ಅದ್ರಲ್ಲಿ ಮೇಲಿನ ಬಲಗೈನಲ್ಲಿ ಅವನು ಪಾಶ ಹಿಡಿದಿದ್ದಾನೆ. ಪಾಶ ಅಂದ್ರೆ ಹಗ್ಗ, ಪಾಶ ಹಿಡಿದಿದ್ದಾನೆ. ಕೆಳಗಿನ ಬಲಗೈನಲ್ಲಿ ಅಭಯ ಮುದ್ರೆಯನ್ನು ಧರಿಸಿದ್ದಾನೆ. ಇನ್ನು ಎಡಗೈ ಕೆಳಕ್ಕೆ ಮೇಲೆ ಏನೇನು ಧರಿಸಿದ್ದಾನೆ? ಎಡಗೈನಲ್ಲಿ ಅದು ಮೇಲೆ, ಮೇಲಿನ ಎಡಗೈನಲ್ಲಿ ದಂತವನ್ನ ಹಿಡಿದಿದ್ದಾನೆ. ಆನೆಗೆ ದಂತ ಇರುತ್ತಲ್ಲ ಆ ಥರ ಗಣಪತಿ ತಾನು ದಂತವನ್ನ ಹಿಡಿದಿದ್ದಾನೆ. ಇನ್ನು ಕೆಳಗಿನ ಎಡಗೈನಲ್ಲಿ ಅಂಕುಶ.
ಅಂಕುಶ ಅಂದ್ರೆ ಈ ಮಾವುತ ಆನೆಯನ್ನು ನೋಡ್ಕೊಳ್ಳೋನೇನು ಅಂಕುಶ ಹಿಡ್ಕೊಂಡಿದ್ರಲ್ಲ ಅಂಥ ಅಂಕುಶ. ಹೀಗೆ ಈ ನಾಲ್ಕು ಆಯುಧವನ್ನ ಧರಿಸಿ ಗಣಪತಿ ಇರ್ತಾನೆ. ಹೀಗೆ ಇಂಥ ಗಣಪತಿಯ ಮೂರ್ತಿಯನ್ನ ನಾವು ಆರಾಧನೆ ಮಾಡಬೇಕು. ಆದ್ರೆ ಒಂದನ್ನು ಗಮನಿಸಿ, ಯಾವುದೇ ಮೂರ್ತಿಯನ್ನು ನೀವೇನು ತಗೊಂಡ್ಬರ್ತೀರಿ ಅದರಲ್ಲಿ ಪಾಶ ಅಂಕುಶ ಮಾತ್ರ ಇರಲೇಬೇಕು ಆ ಗಣಪತಿಯ ಕೈಗಳಲ್ಲಿ. ಇದು ಮಿಕ್ಕಿದ ಕೈಗಳಲ್ಲಿ ಕೆಲವು ಕೈಗಳಲ್ಲಿ ಲಡ್ಡು ಇರುತ್ತೆ, ಈ ರೀತಿ ಕೆಲವು ವ್ಯತ್ಯಾಸಗಳು ಇರುತ್ತೆ. ಅಂಥದ್ದಿದ್ರೆ ಏನು ತೊಂದರೆ ಇಲ್ಲ. ಆದ್ರೆ ಪಾಶ ಅಂಕುಶಗಳು ಮಾತ್ರ ಆ ಗಣಪತಿಯ ಕೈಯಲ್ಲಿ ಇರಬೇಕು. ಇದು ವಿಶಿಷ್ಟವಾದ ಕ್ರಮ. ಇಂಥ ಗಣಪತಿಯ ಆರಾಧನೆಯನ್ನು ಮಾಡ್ತಾ ನಾವು ಗಣಪತಿಯ ಅನುಗ್ರಹವನ್ನ ಪಡೆಯೋದು ಹೇಗೆ ಬೇಗ ಅಂದ್ರೆ ಒಂದು ಮಂತ್ರ ಇದೆ. ಈ ಮಂತ್ರವನ್ನ ತಪ್ಪದೆ ಈ ಗಣಪತಿ ಹಬ್ಬದ ದಿವಸ ವಿಶೇಷವಾಗಿ ಹೇಳ್ಕೊಡಿ. ಪ್ರತಿ ದಿವಸ ಹೇಳ್ಕೊಳ್ಬೇಕು, ವಿಶೇಷವಾಗಿ ತಪ್ಪದೆ ನೂರ ಎಂಟು ಸಲ ಅಲ್ಲ, ಎಷ್ಟು ಸಲಿನಾದ್ರೂ ಹೇಳ್ಕೊಡಿ, ಬೇಗ ಅನುಗ್ರಹ ಆಗುತ್ತೆ. ಯಾಕಂದ್ರೆ ನಮಗೆ ಬೇಗ ಆಗ್ಬೇಕೆಲ್ಲ ಈಗಿನ ಕಾಲದಲ್ಲಿ, ಬೇಗ ಫಲ ಸಿಗ್ಬೇಕು. ಅಂತ ಫಲ ಸಿಗ್ಬೇಕು ಅಂದ್ರೆ madhwacharyaru ಒಂದು ಮಂತ್ರ ತಿಳಿಸ್ಕೊಟ್ಟಿದ್ದಾರೆ. ಆ ಮಂತ್ರವನ್ನ ಹೇಳ್ಕೊಳ್ಳಿ. ಸ್ತ್ರೀಯರು ಶ್ರೀ ಅಂತ ಹೇಳ್ಕೊಂಡು ಸೇರಿಸ್ಕೊಂಡು ಹೇಳ್ಕೊಳ್ಳಿ, ಪುರುಷರು ಓಂ ಅಂತ ಸೇರಿಸಿ ಹೇಳ್ಕೊಳ್ಳಿ. ಅದು ಯಾವ ಮಂತ್ರ ಅಂದ್ರೆ ಓಂ ಕ್ಷಿಪ್ರಪ್ರಸಾದಾಯ ನಮಃ ಓಂ, ಶ್ರೀ ಕ್ಷಿಪ್ರಪ್ರಸಾದಾಯ ನಮಃ ಶ್ರೀ ಅಂತ ಈ ಮಂತ್ರ ಏನಿದೆ ಇದನ್ನ ವಿಶಿಷ್ಟವಾಗಿ ಎಷ್ಟು ಸಲ ನಾವು ಹೇಳ್ಕೊಳ್ತೀವೋ ಈ ಮಂತ್ರವನ್ನ ಮಾತ್ರ ಅಷ್ಟು ಬೇಗ ಒಲಿತಾನೆ. ಹೆಸರೇ ಅವನಿಗೆ ಕ್ಷಿಪ್ರಪ್ರಸಾದ ಅಂತ, ಬೇಗ ಪ್ರಸಾದವನ್ನ ಕೊಡೋನು. ಆದ್ರಿಂದ ಈ ಮಂತ್ರವನ್ನ ತಪ್ಪದೆ ಈ ಗಣಪತಿ ಹಬ್ಬದ ದಿವಸ ವಿಶೇಷವಾಗಿ ಹೇಳ್ಕೊಡಿ. ನೂರ ಎಂಟು, ಸಾವಿರದ ಎಂಟು ಅಂತೂ ಖಂಡಿತ ಹೇಳ್ಕೊಡಿ, ಆಗ ಬೇಗ ಫಲವನ್ನು ಇಡ್ತಾನೆ. ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನ ಗಣಪತಿಗೆ ಹಾಕಿ ನಮಸ್ಕಾರವನ್ನು ಮಾಡಿ. ಇನ್ನು ಯಾವಾಗ ಪೂಜೆ ಮಾಡ್ಬೇಕು ಗಣಪತಿ ಪೂಜೆ? ಬೆಳಗ್ಗೆ ಗಣಪತಿಯ ಪೂಜೆಯನ್ನು ಮಾಡಿ, ಸಂಜೆ ಮತ್ತೆ ಮಂಗಳಾರತಿಯನ್ನ ಗಣಪತಿಗೆ ತೋರಿಸ್ಬೇಕು. ಆದ್ರೆ ಬೆಳಗ್ಗೆ ಪೂಜೆಯನ್ನು ಮಾಡ್ದೇನೆ ಬರೀ ಸಂಜೆ ಮಾಡ್ತೀವಿ ಅಂದ್ರೆ ಅದು ತಪ್ಪು. ಹಾಗಾಗಿ ಬೆಳಗ್ಗೆ ನಿಮ್ಮ ಎಲ್ಲ ದಿನನಿತ್ಯದ ಕ್ರಿಯೆಗಳೇನಿದೆ, ಬೆಳಗ್ಗೆ ಎದ್ದಾಗ್ಲಿಂದ ಏನೇನು ಮಾಡ್ತೀರಿ ಪ್ರತಿನಿತ್ಯ ದೇವರ ಪೂಜೆ ಇತ್ಯಾದಿಗಳು, ಅದನ್ನೆಲ್ಲ ಮಾಡಿ ನಂತರ ಆ ಗಣಪತಿಯ ಪೂಜೆನ ಬೆಳಗಿನ ಹೊತ್ತಿನಲ್ಲಿ ಮಾಡಿ. ಇನ್ನು ಇಪ್ಪತ್ತೊಂದು ಮೋದಕವನ್ನ ಗಣಪತಿಗೆ ಅರ್ಪಣೆ ಮಾಡಬೇಕು. ಅದರಲ್ಲಿ ಒಂದು ಮೋದಕ ಅದು ಗಣಪತಿಗೆ, ಇನ್ನು ಮಿಕ್ಕಿದ್ದು ಗಣಪತಿಯ ಒಳಗಡೆ ಇರುವಂತಹ ಆ ವಿಶ್ವಂಭರ ಪರಮಾತ್ಮನಿಗೆ ಅಂತ ಅನುಸಂಧಾನ ಮಾಡಿಕೊಂಡ್ರೆ ವಿಶೇಷವಾಗಿ ಗಣಪತಿ ಅನುಗ್ರಹಿಸ್ತಾನೆ. ಗಣಪತಿಗೆ ತುಂಬಾ ಪ್ರೀತಿ ಏನು ಅಂದ್ರೆ ಗರಿಕೆಯ ಅರ್ಪಣೆ. ಗರಿಕೆಗಳನ್ನ ತಗೊಂಬಂದು ಗಣಪತಿಗೆ ಅರ್ಚನೆಯನ್ನ ಮಾಡಬೇಕು. ಅವನ ಅನೇಕ ಹೆಸರುಗಳಿದೆ, ನಾಮಗಳು, ಅದನ್ನೆಲ್ಲವನ್ನ ಹೇಳ್ತಾ ಹೇಳ್ತಾ ಕ್ಷಿಪ್ರ ಪ್ರಸಾದಾಯ ನಮಃ ಅಂತ ಹೇಳೋದು, ಗರಿಕೆ ಅರ್ಪಣೆ ಮಾಡೋದು. ಇದು ನೂರೆಂಟು ಸಲ ಹೇಳ್ಬೇಕಾದ್ರೆ ಒಂದೊಂದು ಸಲ ಹೇಳ್ತಾನೋ ಆ ಗರಿಕೆಯನ್ನು ಅರ್ಪಣೆ ಮಾಡೋದು ಬಹಳ ವಿಶೇಷ. ಕೆಲವರು ಗರಿಕೆ ದರ್ಭೆ ಇದಕ್ಕೆ ವ್ಯತ್ಯಾಸ ಗೊತ್ತಾಗ್ದೇನೆ ದರ್ಭೆಯನ್ನು ಹಾಕ್ತಾ ಇರ್ತಾರೆ. ಹಾಗೆ ಮಾಡಬಾರ್ದು. ಗರಿಕೆ ಯಾವುದು ಅಂತ ಚೆನ್ನಾಗಿ ತಿಳ್ಕೊಂಡು ಆ ಗರಿಕೆಯನ್ನು ತಗೊಂಬಂದು ಆ ಗರಿಕೆಯನ್ನ ಅರ್ಪಣೆ ಮಾಡಬೇಕು. ಹೀಗೆ ಈ ಗಣಪತಿಯ ಹಬ್ಬದಂದು ವಿಶೇಷವಾಗಿ ಈ ಗಣಪತಿಯ ಆರಾಧನೆಯನ್ನು ಮಾಡ್ತಾ ಹೋಗ್ಬೇಕು. ಇನ್ನು ಕೊನೆಗೆ ಈ ಗಣಪತಿಯ ವಿಸರ್ಜನೆ ಅಂತ ಬಂದಾಗ ಮೊದಲು ಗಣಪತಿಯ ವಿಸರ್ಜನೆ ಮಾಡಿ ಆಮೇಲೆ ಗೌರಿ ವಿಸರ್ಜನೆ ಅಂತಿಲ್ಲ. ಒಟ್ಟಿಗೆ ಹಬ್ಬ ಬರೋದ್ರಿಂದ ಯಾರು ಈ ಪದ್ಧತಿಯನ್ನು ಇಟ್ಕೊಂಡಿರ್ತಾರೆ ಗೌರಿ ಗಣಪತಿ ಒಟ್ಟಿಗೆ ಪೂಜೆ ಅಂತ, ಅವರು ಮೊದಲು ಈ ಗೌರಿ ವಿಸರ್ಜನೆಯನ್ನು ಮಾಡಬೇಕು. ಆ ಗೌರಿ ವಿಸರ್ಜನೆಯನ್ನು ಮಾಡೋರು ಈಗ ಯಾವತ್ತು ಪೂಜೆ ಮಾಡಿರ್ತಾರೋ ಅಂದಿನಿಂದ ಮೂರನೇ ದಿವಸ, ಐದನೇ ದಿವಸ, ಏಳನೇ ದಿವಸ ಅಂತ ವಿಸರ್ಜನೆ ಮಾಡ್ತಾರೆ. ಆ ಗೌರಿ ವಿಸರ್ಜನೆ ಮಾಡ್ಬೇಕಾದ್ರೆ ಅದು ಮಂಗಳವಾರ ಅಥವಾ ಶುಕ್ರವಾರ, ಈ ಮೂರು, ಐದನೇದು, ಏಳನೇ ದಿವಸ ಬಂತು ಅಂತಾದ್ರೆ ಆ ದಿವಸ ಗೌರಿ ವಿಸರ್ಜನೆಯನ್ನು ಮಾಡದೆ ಮಿಕ್ಕಿದ ದಿವಸದಲ್ಲಿ ಆ ಗೌರಿ ವಿಸರ್ಜನೆಯನ್ನು ಮಾಡಿ. ಇನ್ನು ಗಣಪತಿಯನ್ನ ವಿಸರ್ಜನೆ ಮಾಡಬೇಕಾದ್ರೆ ನೀವು ಬಾವಿಯಲ್ಲಿ ವಿಸರ್ಜನೆ ಮಾಡ್ತೀರಿ, ನೀರಿನಲ್ಲಿ ಹಾಕ್ತೀರಿ. ಆವಾಗ ಎಲ್ಲೇ ಆಗಲಿ ಸರೋವರದಲ್ಲಿ ಅಥವಾ ಬೇರೆ ಕಡೆ ಹಾಕಬೇಕಾದ್ರೆ ಅದ್ರ ಮುಂಚೆ ಆ ಗಣಪತಿ ಮೂರ್ತಿ ಏನಿದೆಯಲ್ಲ ಅದರೊಂದು ಆ ನದಿ ಹತ್ರನೋ ಆ ಸರೋವರದ ಹತ್ರನೋ ಶುದ್ಧ ಸ್ಥಳದಲ್ಲಿ ಆ ಮೂರ್ತಿಯನ್ನು ಇಟ್ಟು ಅದಕ್ಕೆ ತೆಂಗಿನಕಾಯಿ ನೈವೇದ್ಯ ಮಾಡಬೇಕು. ಅಂದ್ರೆ ತೆಂಗಿನಕಾಯಿ ಒಡೆದು ನೈವೇದ್ಯವನ್ನು ಸಮರ್ಪಣೆ ಮಾಡಿ ಅದಕ್ಕೆ ಮಂಗಳಾರತಿಯನ್ನು ಮಾಡಿ ಆಮೇಲೆ ಆ ಗಣಪತಿಯ ಮೂರ್ತಿಯನ್ನ ಆ ನೀರಿನ ಒಳಗಡೆ ಹಾಕ್ಬೇಕು. ಅಂದ್ರೆ ಇಲ್ಲಿವರೆಗೂ ನೀನಿದ್ದು ನಮಗೆ ಅನುಗ್ರಹ ಮಾಡದೆ ಮತ್ತೆ ನಿನ್ನನ್ನು ನಿನ್ನ ಸ್ಥಾನಕ್ಕೆ ಕಳಿಸ್ತಾ ಇದೀವಿ ಅನ್ನೋ ಅನುಸಂಧಾನ. ಇನ್ನು ಯಾವಾಗ ಈ ವಿಸರ್ಜನೆಯ ಕ್ರಮವನ್ನು ಅನುಸರಿಸ್ತೀರಿ, ಮನೆಯಿಂದ ಹೊರಗಡೆ ಹೋಗ್ತೀರಿ ಗಣಪತಿಯ ಮೂರ್ತಿಯನ್ನು ತಗೊಂಡು. ಆಗ ಹೋಗ್ಬೇಕಾದ್ರೆ ಮನೆಯ ಬಾಗಿಲಿರುತ್ತಲ್ಲ, ಅದಕ್ಕೆ ಮೂರು ಪ್ರದಕ್ಷಿಣೆಯನ್ನು ಮಾಡಿ ಗಣಪತಿ ನಮಗೆ ದಿವ್ಯವಾದ ಅನುಗ್ರಹವನ್ನು ಮಾಡಿದಾನೆ ಮನೆಗೆ ಬಂದು ಅಂತ ಯಾವಾಗಲೂ ನಿನ್ನ ದೃಷ್ಟಿ ಹೀಗೇ ಇರಲಿ ಅಂತ ಹೇಳಿ ಮನಸ್ಸಲ್ಲಿ ಅನ್ಕೊಂಡು ಹೊರಗಡೆ ಆ ಮೂರ್ತಿಯನ್ನು ತಗೊಂಡು ಹೋಗ್ಬೇಕು. ತಗೊಂಡು ಹೋಗ್ಬೇಕಾದ್ರೆ ಗಂಟೆ ಶಬ್ದ, ಜಾಗಂಟೆ ಶಬ್ದ ಇದೆಲ್ಲ ಇದ್ದೇ ಇರುತ್ತೆ. ಅದೆಲ್ಲ ಇದ್ದು ವಿಸರ್ಜನೆಗೆ ತಗೊಂಡು ಹೋಗ್ಬೇಕು. ಇನ್ನು ಯಾವಾಗ ನೀವು ಆ ಗಣಪತಿಯನ್ನ ಕದಲಿಸ್ತೀರಿ, ಮೂರ್ತಿಯನ್ನ, ಗೌರಿಯನ್ನ ಕದಲಿಸ್ತೀರಿ, ಆಗೆಲ್ಲ ಮಂತ್ರಗಳಿದೆ. ಆ ಮಂತ್ರಗಳನ್ನೆಲ್ಲ ನಿಮ್ಗೆ ಕೊಡಲಾಗತ್ತೆ ಇಲ್ಲಿ. ಅದನ್ನ ನೋಡಿ ಅದನ್ನ ಹೇಳ್ಕೊಳ್ತಾ ವಿಸರ್ಜನೆಯನ್ನ ಅನುಷ್ಠಾನ ಮಾಡಿ. ಯಾಕೆಂದ್ರೆ ಮಂತ್ರ ಇಲ್ಲದೆ ತಂತ್ರ ಇಲ್ಲ. ಕೆಲಸವನ್ನ ಮಾಡ್ಬೇಕಾದ್ರೆ ಮಂತ್ರಗಳನ್ನ ಹೇಳ್ಕೊಂಡೇ ಮಾಡ್ಬೇಕು. ಅಂಥ ಮಂತ್ರಗಳನ್ನ ಹೇಳ್ಕೊಳ್ತಾ ಅನುಷ್ಠಾನ ಮಾಡಿದಾಗ ಪೂರ್ಣ ನಮಗೆ ಆ ಗಣಪತಿಯ, ಗೌರಿದೇವಿಯ, ರುದ್ರದೇವರ ಅನುಗ್ರಹ ಆಗೋದ್ರಲ್ಲಿ ಸಂಶಯ ಇಲ್ಲ ಅಂತ ಹೇಳ್ತಾ ಈ ಸಂಚಿಕೆಯಲ್ಲಿ ಹೇಳಿದಂತೆ ನೀವೆಲ್ಲರೂ ಕೂಡ ಯಾರು ಈ ಸಂಚಿಕೆಯನ್ನು ವೀಕ್ಷಿಸಿದರೆ ನೀವೆಲ್ಲರೂ ಅದರಂತೆ ಅನುಷ್ಠಾನ ಮಾಡಿ ಪೂರ್ಣ ಆ ಗಣಪತಿಯ ಅನುಗ್ರಹವನ್ನು ಜೀವನದಲ್ಲಿ ಪಡೆಯಿರಿ. ಎಲ್ಲ ನಿಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನಡೀಲಿ, ಎಲ್ಲ ಶುಭ ಫಲಗಳನ್ನ ನೀವು ಪಡೆಯಿರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮುಖ್ಯವಾದ ಮತ್ತೊಂದು ಅಂಶವನ್ನ ಮರೆಯೋ ಹಾಗೆ ಇಲ್ಲ. ಈ ಗಣಪತಿಯ ಹಬ್ಬದ ದಿವಸ ಚಂದ್ರನ ದರ್ಶನವನ್ನ ಮಾತ್ರ ಮಾಡಬಾರ್ದು. ಒಂದ್ ವೇಳೆ ನೀವು ಚಂದ್ರನ ನೋಡಿದ್ರಿ ಅಂತ ಆದ್ರೆ ಆಗ ನಿಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಬರುತ್ತೆ, ಅಪಪ್ರಚಾರ, ಅಪಕೀರ್ತಿಗಳಿಗೆ ಕಾರಣ ಆಗ್ಬಿಡುತ್ತೆ. ಹಾಗಾಗಿ ಚಂದ್ರನ ನೋಡ್ಲಿಕ್ಕೆ ಹೋಗ್ಬೇಡಿ. ಅಷ್ಟೇ ಅಲ್ಲ, ವಿಶಿಷ್ಟವಾಗಿ ಈ ತರದ ಅಪವಾದ ಏನಾದ್ರು ಬಂದಿತ್ತು ಅಂತಾದ್ರೆ ಅದನ್ನೆಲ್ಲ ಕಳ್ಕೊಳ್ಬೇಕು ಅಂತಾದ್ರೆ, ಒಳ್ಳೆ ಫಲ ಸಿಗ್ಬೇಕು ಅಂತಾದ್ರೆ ಆಗ ಸ್ಯಮಂತಕೋಪಾಖ್ಯಾನವನ್ನು ಅವಶ್ಯವಾಗಿ ಕೇಳಬೇಕು. ಅದು ವಿಶಿಷ್ಟವಾದ ಕಥೆ. ಆ ಕಥೆಯನ್ನ ಈ ಗಣಪತಿ ಹಬ್ಬದ ದಿವಸ ಕೇಳಲೇಬೇಕು. ಅದು ಕೇಳದೆ ಇದ್ರೆ ಗಣಪತಿ ಪೂಜೆಯ ಪೂರ್ಣ ಫಲ ನಮಗೆ ಸಿಗೋದೇ ಇಲ್ಲ. ಹಾಗಾಗಿ ಸ್ಯಮಂತಕೋಪಾಖ್ಯಾನವನ್ನ ಅದು ಎಷ್ಟೊತ್ತೇ ಆಗ್ಲಿ, ರಾತ್ರಿನೇ ಆಗೋಗ್ಲಿ, ಒಟ್ಟು ಕೇಳೇ ನಾವು ಮಲ್ಕೊಳ್ಳೋದು ಅಂತ ಕೇಳಿ ಮಲ್ಕೊಳ್ಳಿ. ಆಗ ನೀವು ಪೂರ್ತಿ ಫಲವನ್ನ ಪಡಿತೀರಿ. ಅದರ ಲಿಂಕನ್ನ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ನೋಡಬಹುದು. ಅದನ್ನು ನೋಡ್ತಾ ಅದನ್ನ ಕೇಳ್ತಾ ಈ ಗಣಪತಿಯ ಈ ಹಬ್ಬದ ಪೂರ್ಣ ಫಲವನ್ನ ನೀವೆಲ್ಲರೂ ಪಡೆಯಿರಿ ಅಂತ ಹೇಳ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.